ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ದಾರಿದೀಪವಾಗಬಲ್ಲಂತಹ, ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಲಕ್ಕಿ ಡ್ರಾದಲ್ಲಿ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಆರು ಜನ ವೀಕ್ಷಕರಿಗೆ ಬಹುಮಾನಗಳಿರುತ್ತೆ. ಮೊದಲನೇ ಬಹುಮಾನ ಗೆದ್ದಂತ ವೀಕ್ಷಕರಿಗೆ ಮೊಬೈಲ್ ಫೋನ್ ಮತ್ತು ಇನ್ನುಳಿದ ಐದು ಅಥವಾ ಆರು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಅಪರೂಪದ ಲಕ್ಷ್ಮೀ ಆಕರ್ಷಣೆಯ ಬೇರು ಬಹುಮಾನ ರೂಪದಲ್ಲಿ ಇರುತ್ತೆ. ನೀವು ಆ ಬಹುಮಾನವನ್ನ ಪಡಿಬೇಕು ಅಂದ್ರೆ ಈಗಲೇ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹೊಸ ವೀಕ್ಷಕರಾಗಿದ್ರೆ jeeth media network YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಇರುತ್ತೆ, ಅದನ್ನ ಒತ್ಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡ್ಕೊಳ್ಳಿ. ಎಲ್ಲ ವೀಕ್ಷಕರು ಕೂಡ ಈ ನನ್ನ ವಿಡಿಯೋ ಕೆಳಗಡೆ, ಲೈವ್ ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಅಂತ ಇರುತ್ತೆ. ಆ ಜಾಯಿನ್ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಸದಸ್ಯರಾಗ್ತೀರಿ, ಮೆಂಬರ್ ಆಗ್ತೀರಿ. ಮೆಂಬರ್ಗಳಿಗೆ ಅಂತ ಹೇಳಿ ವಿಶೇಷವಾದಂತಹ ವಿಡಿಯೋಗಳು, ವಿಶೇಷವಾದಂತಹ ನೇರ ಪ್ರಸಾರ ಇರುತ್ತೆ, ವೀಕ್ಷಣೆ ಮಾಡಬಹುದು. ಈ ಎಲ್ಲ ಸೌಲಭ್ಯಗಳನ್ನು ಬಳಸ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ನೋಡಿದ ನಂತರ ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಶೇರ್ ಮಾಡಬೇಕು. ಯಾಕೆ ಅಂತಂದ್ರೆ ಎಲ್ಲರಿಗೂ ಒಳಿತನ್ನ ಬಯಸುವಂತಹ, ಎಲ್ಲರ ಜೀವನದಲ್ಲಿ ಬೆಳಕನ್ನ ತರುವಂತಹ ವಿಡಿಯೋಗಳಿವೆ. ಬನ್ನಿ, ತಡ ಮಾಡದೆ ಇವತ್ತಿನ ವಿಷಯವನ್ನು ಶುರು ಮಾಡೋಣ. ಇದೇ ಡಿಸೆಂಬರ್ ಹದಿನಾಲ್ಕನೆಯ ತಾರೀಕಿಗೆ ಹೊಸ್ತಿಲು ಹುಣ್ಣಿಮೆ ಇದೆ. ಹುಣ್ಣಿಮೆಯ ದಿನ ಈ ದೇವರ ಪಾದದ ಕೆಳಗೆ ನಾನು ಹೇಳುವಂತಹ ಒಂದು ಚಮತ್ಕಾರಿ ವಸ್ತುವನ್ನ ಇಟ್ಟು ನೋಡಿ. ನಿಮ್ಮ ಶತ್ರು ನಿಮ್ಮ ಪಾದಕ್ಕೆ ಅಕ್ಷರಶಃ ಬಿದ್ದು ಕಾಲನ್ನ ಹಿಡಿದು ಕ್ಷಮೆ ಕೇಳಿ ಇನ್ನೊಮ್ಮೆ ನಿಮ್ಮ ತಂಟೆಗೆ ಬರೋದಿಲ್ಲ ಅಂತ ಹೇಳಿ ಹೊರಟು ಹೋಗ್ತಾನೆ. ಅಂತಹ ಪವರ್ಫುಲ್ ಉಪಾಯವನ್ನು ಹೇಳ್ಕೊಡ್ತೀನಿ. ನೀವು ಒಂದು ಒಳ್ಳೆ ಬಟ್ಟೆ ಹಾಕಿದ್ರೆ ಅವರಿಗೆ ಕಣ್ಣುರಿ, ನೀವೊಂದು ಒಳ್ಳೆ ಊಟ ಮಾಡಿದ್ರೆ ಅವರಿಗೆ ಕಣ್ಣುರಿ, ನೀವೊಂದು ಒಳ್ಳೆ ಗಾಡಿ ತಗೊಂಡ್ರೆ ಅವರಿಗೆ ಕಣ್ಣುರಿ, ನೀವು ಸೈಟ್ ಕ ತಗೊಂಡ್ರೆ ಕಣ್ಣುರಿ, ಮನೆ ಕಟ್ಟಿದ್ರೆ ಆಗೋದಿಲ್ಲ, ನಿಮ್ಮ ಮಕ್ಕಳಿಗೆ ಕೆಲಸ ಸಿಕ್ಕರೆ ಆಗೋದಿಲ್ಲ. ಹೀಗೆ ನಿಮ್ಮ ಶತ್ರುಗಳು, ಹಿತಶತ್ರುಗಳು, ಗುಪ್ತ ಶತ್ರುಗಳು ಎಲ್ಲ ಕಡೆಗಿರ್ತಾರೆ. ಫ್ಯಾಮಿಲಿ ಅಂದ್ರೆ ಸಂಬಂಧಿಕರಲ್ಲಿ ಇರಬಹುದು, ನೆರೆಹೊರೆಯವರಲ್ಲಿ ಇರಬಹುದು, ನೀವು ಕಚೇರಿಯಲ್ಲಿ ಕೆಲಸ ಮಾಡುವಂತಹ ಸ್ಥಳದಲ್ಲಿರಬಹುದು, ವ್ಯಾಪಾರದ ಸ್ಥಳದಲ್ಲಿರಬಹುದು. ಹೀಗೆ ಶತ್ರುಗಳು ಸಾಕಷ್ಟು ಕಡೆ ಇರ್ತಾರೆ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಶತ್ರುಗಳಿಗೂ ಕೂಡ ನಾವು ಒಳ್ಳೆಯದನ್ನೇ ಬಯಸಬೇಕು. ಆದರೆ ಅವರು ನಮಗೆ ತೊಂದರೆ ಕೊಡಬಾರದು. ಹಾಗಾಗಿ ನಾವು ಭಗವಂತನ ಮೊರೆ ಹೋಗಿ ಭಗವಂತನಿಂದನೇ ಅವರಿಗೆ ನಮ್ಮ ತಂಟೆಗೆ ಬರ್ದೋ ಬರದೇ ಇರುವ ರೀತಿಯಲ್ಲಿ ಅವರಿಗೆ ಬುದ್ಧಿಯನ್ನು ಕೊಡಪ್ಪ ಅಂತ ಹೇಳಿ ಸಾತ್ವಿಕ ವಿಧಾನದಲ್ಲಿ ಈ ಒಂದು ಹುಣ್ಣಿಮೆ ರೆಮಿಡಿಯನ್ನು ಮಾಡ್ಕೋಬೇಕು. ಯಾಕೆಂದ್ರೆ ಹುಣ್ಣಿಮೆಗೆ ಬಹಳ ಶಕ್ತಿ ಇರುತ್ತೆ. ಅದರಲ್ಲೂ ನಾನು ಹೇಳುವಂತಹ ಈ ದೇವರಿಗೆ ಶತ್ರುಗಳನ್ನ ಕಟ್ಟಿ ಹಾಕುವಂತಹ ಅಸಾಧ್ಯ ಶಕ್ತಿ ಇದೆ. ಈ ಈ ದೇವರ ಶಕ್ತಿ, ನಾನು ಹೇಳುವಂತಹ ಭಗವಂತನ ಒಂದು ಹೆಸರನ್ನ ತಗೊಂಡ್ರೆ ಸಾಕು, ಶತ್ರುಗಳು ಮಾರು ದೂರ ಓಡ್ ಹೋಗ್ತಾರೆ, ನಿಮ್ಮ ತಂಟೆಗೆ ಬರೋದಿಲ್ಲ ಅಂತ ಅದ್ಭುತವಾದಂತಹ ಉಪಾಯವನ್ನು ಹೇಳ್ಕೊಡ್ತೀನಿ. ಈ ಒಂದು ವಸ್ತುವನ್ನ ಭಗವಂತನ ಪಾದದ ಕೆಳಗೆ, ನಾನು ಹೇಳುವಂತಹ ಭಗವಂತನ ಪಾದದ ಕೆಳಗೆ ಇಟ್ಟರೆ ನೋಡಿ ಯಾವೆಲ್ಲ ರೀತಿಯ ಲಾಭಗಳು ಇರುತ್ತೆ ಅನ್ನೋದನ್ನ ಹೇಳ್ತೀನಿ. ಮೊದಲಿಗೆ ನೋಡಿ, ಆ ವಸ್ತುವನ್ನು ಕೂಡ ತೋರಿಸ್ಬಿಡ್ತೀನಿ ನೋಡಿ. ಸಿಂಧೂರ, ಇದು ದೇವರ ಗ್ರಂಥಿಕೆ ಅಂಗಡಿಯಲ್ಲಿ, ಕಿರಾಣಿ ಅಂಗಡಿಗಳಲ್ಲಿ ಸಿಗುತ್ತೆ. ಚಿಕ್ಕದೊಂದು ಡಬ್ಬಿ ಇರುತ್ತೆ. ಈ ಸಿಂಧೂರದ ಪುಡಿಯನ್ನ ತೆಗೆದುಕೊಂಡು ನಾನು ಹೇಳುವ ದೇವರ ಪಾದದ ಕೆಳಗಡೆ ನಾನು ಒಂದು ಕ್ರಮ ಹೇಳ್ಕೊಡ್ತೀನಿ, ಆ ಥರ ಮಾಡಿ. ಅಕಸ್ಮಾತ್ ನಿಮಗೆ ಹುಣ್ಣಿಮೆ ದಿವಸ ದೇವಸ್ಥಾನಕ್ಕೆ ಹೋಗಿ ಈ ರೆಮಿಡಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಮನೆಯಲ್ಲಿ ಕೂಡ ಮಾಡ್ಕೋಬಹುದು. ಅದರ ವಿಧಾನವನ್ನು ಹೇಳ್ಕೊಡ್ತೀನಿ ನೋಡಿ. ಇದನ್ನ ಹುಣ್ಣಿಮೆಯ ದಿನ ಏನಪ್ಪಾ ಮಾಡ್ಬೇಕು ಅಂದ್ರೆ, ಇಷ್ಟು ಆಕಾರದ ಡಬ್ಬಿಯಲ್ಲಿ ಸಿಂಧೂರ ಅಂತ ಹೇಳ್ತೀವಿ. ಈ ಸಿಂಧೂರದ ಪುಡಿಯನ್ನ ತೆಗೆದುಕೊಂಡು ನೀವು ಆ ದೇವರ ಹೆಸರನ್ನ ಕೊನೆಗೆ ಹೇಳ್ತೀನಿ, ಈ ಸಂಚಿಕೆ ಕೊನೆ ಕೊನೆಗೆ ಯಾವ ದೇವರು ಅಂತ ಹೇಳಿ, ಆ ಭಗವಂತನ ಪಾದದ ಕೆಳಗೆ ಇಟ್ಬಿಟ್ಟು ಇಡಿಸಿ, ಅಥವಾ ಭಗವಂತನಿಗೆ ಅದನ್ನು ಅರ್ಪಣೆ ಮಾಡಿ, ಆ ಭಗವಂತನ ಪಾದದ ಕೆಳಗಿನಿಂದ ಈ ಸಿಂಧೂರದ ಪುಡಿಯನ್ನ ಸ್ವಲ್ಪ ಮತ್ತೆ ನೀವು ಬಾಕ್ಸಲ್ಲೋ ಪೇಪರಲ್ಲೋ ಕಟ್ಟಿಸ್ಕೊಂಡು ಬಂದು ಇದನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲೆ ಈ ಸಿಂಧೂರ ಏನು ಪೂಜೆ ಮಾಡಿಸ್ಕೊಂಡ್ ಬಂದಿರ್ತೀರಾ, ಅದರಿಂದ ಹುಣ್ಣಿಮೆಯ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಬರಿಬೇಕು ಅಥವಾ ಓಂ ಬರಿಬೇಕು. ಈ ಎರಡರಲ್ಲಿ ಒಂದನ್ನ ಬರೆಯೋದ್ರಿಂದ ಶತ್ರು ಕಾಟ ಮನೆಗೆ ಬಂದ್ಬಿಟ್ಟು ಹಂಗೇ ವಾಪಸ್ ಹೋಗುತ್ತೆ. ಶತ್ರುಗಳು ಏನಾದ್ರೂ ಮಾಡಿರ್ಲಿ, ಕೆಟ್ಟದ್ದನ್ನ ಮಾಡಿರ್ಲಿ, ಮಾಡಿಸಿರ್ಲಿ, ಅದು ಹಂಗೇ ವಾಪಸ್ ಹೋಗುತ್ತೆ. ನೆಗೆಟಿವಿಟಿ ಕೂಡ ಅಷ್ಟೇ, ನೆಗೆಟಿವಿಟಿನೂ ಕೂಡ ವಾಪಸ್ ಹೋಗ್ಬಿಡುತ್ತೆ, ಅಂತ ಪವರ್ ಇರುತ್ತೆ. ಆ ಪೂಜೆ ಮಾಡಿಸ್ಕೊಂಡು ಬಂದಂತಹ ಸಿಂಧೂರವನ್ನ ನೀವು ಮನೆಯಲ್ಲಿ ಒಂದ್ ಸ್ವಲ್ಪ ಹಣ ಇಡುವಂತ ಬೀರುದಲ್ಲಿ ಒಂಚೂರು ಇದನ್ನು ಚಿಮ್ಕಿಸ್ ನೋಡಿ, ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ಹಣಕ್ಕೆ ಮಾಡಿಸ ಮಾಡಿಸಿದಂತಹ ದಿಗ್ಬಂಧನ ಹೊರಟು ಹೋಗುತ್ತೆ. ಲಕ್ಷ್ಮೀ ಬಂಧನ ಏನಾದ್ರೂ ಮಾಡಿಸಿದ್ರೆ ಅದು ತೊಲಗಿ ಹೋಗುತ್ತೆ, ಹೊಸ ಹಣ ಬರುತ್ತೆ, ಬರಬೇಕಾದ ಹಣ ವಾಪಸ್ ಬರುತ್ತೆ. ಎರಡು, ಇನ್ನ ಈ ಪೂಜೆ ಮಾಡಿಸಿ ತಂದಂತಹ ಸಿಂಧೂರವನ್ನ ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಗಲ್ಲಾಪೆಟ್ಟಿಗೆಯಲ್ಲಿ ಸ್ವಲ್ಪ ನೀವು ಚಿಮ್ಕಿಸಿ ಪ್ರತಿದಿನ ಹಣೆಗೆ ಇಟ್ಕೊಳ್ತಾ ಬಂದ್ರೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಸಡನ್ ಆಗಿ ರೇಸ್ ಆಗುತ್ತೆ ವ್ಯಾಪಾರ.
ನಿಮ್ಮ ವಾಹನಕ್ಕೆ ಈ ಪೂಜೆ ಮಾಡಿಸಿಕೊಂಡು ಬಂದಂತಹ ಸಿಂಧೂರವನ್ನ ಸ್ವಲ್ಪ ಪ್ರತಿದಿನ ಬೊಟ್ಟು ಇಡ್ತಾ ಬರೋದ್ರಿಂದ ವಾಹನ ಸುರಕ್ಷಿತವಾಗಿ ಹೋಗಿ ಬರ್ತೀರಾ ಪ್ರಯಾಣದಲ್ಲಿ. ಯಾರಿಗಾದ್ರೂ ಪದೇ ಪದೇ ಬೀಳುವಂತಹ ವಾಹನ ಅಪಘಾತ ಆಗುವಂತಹ ಭಯ ಇದ್ರೆ, ಕಾಡ್ತಾ ಇದ್ರೆ, ಆ ಸಂದರ್ಭ ಇದ್ರೆ ಈ ಸಿಂಧೂರವನ್ನ ಗಾಡಿಗೆ ನೀವು ತಿಲಕದ ರೂಪದಲ್ಲಿ, ಬೊಟ್ಟಿನ ರೂಪದಲ್ಲಿ ಇಡ್ತಾ ಬನ್ನಿ, ನೀವು ಕೂಡ ಹಣೆಗೆ ಇಡ್ತಾ ಬನ್ನಿ. ಇನ್ನು ಕೃಷಿಕರು ಜಮೀನಿನಲ್ಲಿ ನೀವು ಇಚ್ಛಿಸಿದಂತ ಬೆಳೆ ಬರ್ತಾ ಇಲ್ಲ, ಬೆಳೆ ಬಂದ್ರೂ ಕೂಡ ಆದಾಯ ಕೈಗೆ ಬರ್ತಾ ಇಲ್ಲ ಅಂದ್ರೆ ಹುಣ್ಣಿಮೆಗೆ ಪೂಜೆ ಮಾಡಿಸಿದಂತ ಸಿಂಧೂರವನ್ನ ಸ್ವಲ್ಪ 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 ನಿಮ್ಮ ಜಮೀನಿನಲ್ಲಿ, ಹೊಲದಲ್ಲಿ ಇದನ್ನ ಪ್ರೋಕ್ಷಣೆ ಮಾಡ್ತಾ ಬನ್ನಿ, ಇದನ್ನ ಸಿಂಪಡಣೆ ಮಾಡ್ತಾ ಬನ್ನಿ ಡ್ರೈ ಸಿಂಧೂರವನ್ನ. ಇನ್ನ ಮದುವೆಗೆ ಗಂಡು ಹೆಣ್ಣು ನೋಡಕ್ ಹೋಗೋ ದಿವಸ ಆ ಭಗವಂತನ ಪಾದದ ಕೆಳಗಿಟ್ಟು ಪೂಜೆ ಮಾಡಿಸಿದಂತ ಸಿಂಧೂರವನ್ನ ಸ್ವಲ್ಪ ಹಣೆಗೆ ಹಚ್ಕೊಂಡು ಬೊಟ್ಟನ್ನ ಆಮೇಲೆ ಪೇಪರಲ್ಲಿ ಕಟ್ಟಿಟ್ಕೊಂಡು ಹೋಗಿ, ಕೆಲಸ ಸಕ್ಸಸ್ ಆಗುತ್ತೆ, ಮದುವೆಗೆ ಒಳ್ಳೆ ಗಂಡು ಹೆಣ್ಣು ಸೆಟ್ ಆಗುತ್ತೆ. ಇನ್ನು ಇಂಟರ್ವ್ಯೂಗೆ ಹೋಗುವಂತ ಹುಡುಗರಿಗೆ, ಮಕ್ಕಳಿಗೆ ಮನೆಯಲ್ಲಿ ಇದನ್ನು ಕೊಟ್ಟು ಕಳಿಸಿ, ಪೇಪರಲ್ಲಿ ಕಟ್ಟಿ ಇಂಟರ್ವ್ಯೂಲ್ಲಿ ಪಾಸ್ ಆಗ್ತಾರೆ. ಇನ್ನು ನೀವು ಮುಖ್ಯ ಕೆಲಸಕ್ಕೆ ಏನಾದರೂ ಸೈಟ್ ತಗೋಬೇಕು, ಮನೆ ತಗೋಬೇಕು, ವಾಹನ ಕೊಂಡ್ಕೊಳ್ಬೇಕು, ಮುಖ್ಯ ಕೆಲಸಕ್ಕೆ ಹೋಗುವ ಹೋಗ್ಬೇಕಾದ್ರೆ, ಕೋರ್ಟು ಕಚೇರಿ ಕೆಲಸಕ್ಕೆ ಹೋಗ್ಬೇಕಾದ್ರೆ ಇದನ್ನ ಪ್ಯಾಕೆಟ್ ಅಲ್ಲಿ ಜೇಬಲ್ಲಿ ಇಟ್ಕೊಂಡು ಹೋಗಿ, ಜಯ ಸಿಗುತ್ತೆ ನಿಮಗೆ. ಅಂತಹ ಅದ್ಭುತ ಶಕ್ತಿ ಹುಣ್ಣಿಮೆಯ ದಿನ ಈ ಭಗವಂತನ ಪಾದದ ಕೆಳಗಿಟ್ಟು ಪೂಜೆ ಮಾಡಿಸಿ ತಂದಂತಹ ಈ ಕೇಸರಿ ಪೌಡರ್ ಇರುತ್ತೆ, ಕೇಸರಿಕ್ಕಿರುತ್ತೆ. ಯಾವ ದೇವರ ಪಾದದ ಕೆಳಗಿಟ್ಟು ಪೂಜೆ ಮಾಡಿಸಿ ತರಬೇಕು ಅನ್ನೋದನ್ನ ತೋರಿಸ್ತೀನಿ ನೋಡಿ ವೀಕ್ಷಕರೇ. ಅದರ ಜೊತೆಗೆ ಒಂದು ಮಂತ್ರನೂ ಹೇಳಬೇಕು, ಮಂತ್ರನೂ ಹೇಳ್ಕೊಡ್ತೀನಿ. ದರ್ಶನ ಮಾಡಿ. ಓಂ ಜೈ ಹನುಮಾನ್ ಜೈ ಬಜರಂಗ ಬಲಿ ಕಿ ಜೈ, ಜೈ ಹನುಮಾನ್ ಜೈ ಬಜರಂಗ ಬಲಿ ಕಿ ಜೈ. ಆಂಜನೇಯನ ದೇವಸ್ಥಾನಕ್ಕೆ ತೆರಳಿ ಅಲ್ಲಿನ ಅರ್ಚರಿಗೆ ಅರ್ಚಕರಿಗೆ ವಿನಂತಿ ಮಾಡ್ಕೊಳ್ಳಿ, ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಈ ಒಂದು ಸಿಂಧೂರವನ್ನ ನಾನು ಇವತ್ತು ತಂದಿದ್ದೀನಿ, ಆಂಜನೇಯನ ಪಾದಕ್ಕೆ ಹಚ್ಚಿಬಿಟ್ಟು, ಆಂಜನೇಯನ ಪಾದಕ್ಕೆ ಹಚ್ಚಿಸಿ ಒಂದ್ ಒಂದ್ ಐದು ನಿಮಿಷ ಎದುರುಗಡೆ ಕೂತ್ಕೊಂಡು ಅಲ್ಲೇನೆ ಒಂದು ಮಂತ್ರ ಇದೆ, ಓಂ ಹಂ ಹನುಮಂತೇ ನಮಃ ಅನ್ನೋ ಮಂತ್ರನ ನೂರ ಎಂಟು ಸಾರಿ ಮನಸ್ಸಲ್ಲಿ ಪಠಣೆ ಮಾಡ್ಕೊಳ್ಳಿ, ಅಥವಾ ಒಂದು ಸಾರಿ ಮನಸ್ಸಿನಲ್ಲಿ ಹನುಮಾನ್ ಚಾಲೀಸ ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ತದನಂತರ ನೀವೇನು ಆಂಜನೇಯನ ಪಾದಕ್ಕೆ ಹಚ್ಚಲಿಕ್ಕೆ ಈ ಸಿಂಧೂರವನ್ನ ಕೊಟ್ಟಿರ್ತೀರಿ, ಅದರಲ್ಲಿ ಸ್ವಲ್ಪನ್ನ ಪೇಪರ್ನಲ್ಲಿ ಕಟ್ಟಿಸ್ಕೊಂಡು ಈ ಬಾಕ್ಸ್ ಅಲ್ಲಿ ಹಾಕಿಸ್ಕೊಂಡು ಬಂದು ನಾನು ಮೊದಲು ಈ ಸಂಚಿಕೆಯಲ್ಲಿ ಹೇಳಿದ ತರ ಇದನ್ನ ಅಪ್ಲೈ ಮಾಡಿ. ಅಕಸ್ಮಾತ್ ನಿಮಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕಾಗ್ಲಿಲ್ಲ ಅಥವಾ ಯಾವುದೋ ಕಾರಣಗಳಿಂದ, ಅನಿವಾರ್ಯ ಕಾರಣಗಳಿಂದ ಆಗ್ಲಿಲ್ಲ ಅಂದ್ರೆ ನಿಮ್ಮ ಮನೆಯಲ್ಲೇನೆ ನಿಮ್ಮ ಮನೆಯಲ್ಲೇನೆ ಈ ರೀತಿ ಅಂಗಡಿಯಲ್ಲಿ ತಂದಂತಹ ಸಿಂಧೂರದ ಪುಡಿಯನ್ನ ಒಂದು ಹಿತ್ತಾಳೆ ತಟ್ಟೆಯಲ್ಲಿ ಹಾಕಿಟ್ಟು ನೋಡಿ, ಇದು ಪ್ಲಾಸ್ಟಿಕ್ ಡಬ್ಬಿ ಇದೆ, ಪ್ಲಾಸ್ಟಿಕ್ ಡಬ್ಬಿ ಇಡಬಾರ್ದು ದೇವರ ಮನೆಯಲ್ಲಿ. ಒಂದು ಹಿತ್ತಾಳೆ ತಟ್ಟೆಯಲ್ಲಿ ಹಾಕ್ಬಿಟ್ಟು ಸಿಂಧೂರದ ಪುಡಿಯನ್ನ ಪೂರ್ತಿ ಹಿತ್ತಾಳೆ ತಟ್ಟೆಯಲ್ಲಿ ಹಾಕಿ ಆಂಜನೇಯನನ್ನ ಮನಸ್ಸಿನಲ್ಲಿ ಸ್ಮರಿಸುತ್ತಾ ಆಂಜನೇಯನ ಹೆಸರಲ್ಲಿ ನೀವು ಜೋಡಿ ದೀಪವನ್ನ ಬೆಳಗಿಡಿ. ನೀವು ಮಾಮೂಲಿ ದೇವರ ಮನೆಯಲ್ಲಿ ಎರಡೇನ್ ದೀಪ ಬೆಳಗ್ತೀರಿ, ಅದೇ ಆಂಜನೇಯನ ಹೆಸರಲ್ಲಿ ಬೆಳಗಿಟ್ಬಿಟ್ಟು ಮನಸ್ಸಲ್ಲಿ ಓಂ ಹನುಮಂತೇ ನಮಃ, ಓಂ ಹಂ ಹನುಮಂತೇ ನಮಃ, ಓಂ ಹಂ ಹನುಮಂತೇ ನಮಃ ಅಂತ ನೂರ ಎಂಟು ಸಾರಿ ಪಠಣೆ ಮಾಡಿ, ಒಂದು ಸಾರಿ ಒಂದು ಆ ಈ ಹನುಮಾನ್ ಚಾಲೀಸವನ್ನ ಪಠಣೆ ಮಾಡಿ, ಹನುಮಾನ್ ಚಾಲೀಸನಾದ್ರೂ ಪಠಣೆ ಮಾಡಿ, ಓಂ ಹನುಮ ಹನುಮಂತೇ ನಮಃ ಆದ್ರೂ ಪಠಣೆ ಮಾಡಿ. ಆದ್ರೆ ಮೊದಲು ಒಂದು ಐದು ಸಲ ಅಟ್ಲೀಸ್ಟ್ ಒಂದು ಹನ್ನೊಂದು ಸಲ ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಅನ್ನೋ ಮಂತ್ರ ಹೇಳೋದಕ್ಕೆ ಮರಿಬೇಡಿ. ಹೇಳ್ಬಿಟ್ಟು ಪಠಣೆ ಮಾಡಿ. ಆಮೇಲೆ ಆ ಒಂದು ವಿಶೇಷವಾಗಿ ಹಿತ್ತಾಳೆ ತಟ್ಟೆಯಲ್ಲಿ ಹಾಕಿಟ್ಟಂತಹ ಸಿಂಧೂರಕ್ಕೆ ಒಂದು ಎನರ್ಜೈಸ್ ಆಗುತ್ತೆ, ಪವರ್ ಬರುತ್ತೆ. ಅದನ್ನೇ ನೀವು ಕಲೆಕ್ಟ್ ಮಾಡ್ಕೊಳ್ಳಿ. ಕಲೆಕ್ಟ್ ಮಾಡಿಕೊಂಡು ಪೇಪರಲ್ಲಿ ಹಾಕೊಂಡ್ಬಿಟ್ಟು ಆ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕನ್ನ ಬರೆಯುವಂಥದ್ದು, ಓಮನ್ನ ಬರೆಯುವಂಥದ್ದು, ನಿಮ್ಮ ಅಂಗಡಿಯ ಗಲ್ಲಾ ಪೆಟ್ಟಿಗೆಯಲ್ಲಿ ಹಾಕುವಂಥದ್ದು, ಆಮೇಲೆ ಜಮೀನಲ್ಲಿ ಇದನ್ನ ಪ್ರೋಕ್ಷಣೆ ಮಾಡುವಂಥದ್ದು, ಗಾಡಿಗೆ ಇಡುವಂಥದ್ದು. ನಾನೇನ್ ಮೊದಲು ಹೇಳಿದ್ದೀನಿ ಅದನ್ನೆಲ್ಲ ಕ್ರಮ ಪಾಲಿಸಿ. ದೇವಸ್ಥಾನದಲ್ಲಾದ್ರೂ ಪೂಜೆ ಮಾಡಿಸ್ಕೊಂಡ್ ಬರ್ಬೋದು, ಇಲ್ಲ ಮನೆಯಲ್ಲಾದ್ರೂ ಮಾಡ್ಬೋದು. ಎರಡು ವಿಧಾನನ ಹೇಳಿದ್ದೀನಿ. ಹುಣ್ಣಿಮೆಯ ದಿನ ನೀವೇನಾದ್ರೂ ಆಂಜನೇಯ ಸ್ವಾಮಿ ಪಾದಕ್ಕೆ ಇದನ್ನ ಕೊಟ್ಟು ಪೂಜೆ ಮಾಡಿಸಿ, ಅಥವಾ ಮನೆಯಲ್ಲೇನಾದ್ರೂ ಪೂಜೆ ಮಾಡಿ ಇದನ್ನ ಬಳಕೆ ಮಾಡಿ ನೋಡಿ, ಮನೆಯಲ್ಲಿ ಜಗಳಗಳು ತಕ್ಷಣ ನಿಂತು ಹೋಗುತ್ತೆ. ಒಬ್ಬರ ಮುಖ ಕಂಡ್ರೆ ಒಬ್ರಿಗೆ ಆಗ್ತಾ ಇರೋದಿಲ್ಲ, ಸಿಕ್ಕಾಪಟ್ಟೆ ಜಗಳ ಇರುತ್ತೆ. ಆಫೀಸಲ್ಲಿ ಕಿರಿಕಿರಿ, ಕಚೇರಿಯಲ್ಲಿ ಕಿರಿಕಿರಿ. ಈ ಸಿಂಧೂರವನ್ನ ಹಣೆಗಿಟ್ಕೊಳ್ಳಿ. ಪೂಜೆ ಮಾಡಿಸಿದಂತ ಸಿಂಧೂರ ಹುಣ್ಣಿಮೆಯ ದಿನ ಆಂಜನೇಯನ ಪಾದಕ್ಕೆ ಹಚ್ಚಿ ಪೂಜೆ ಮಾಡಿಸಿದ ಸಿಂಧೂರ ಹಣೆಗಿಟ್ಕೊಳ್ಳಿ. ಹೇಗೆ ಜಗಳಗಳು ನಿಂತು ಹೋಗುತ್ತೆ, ವೈರತ್ವ ನಿಂತು ಹೋಗುತ್ತೆ, ಶತ್ರು ಕಾಟ ನಿಂತು ಹೋಗುತ್ತೆ. ಇದನ್ನೆಲ್ಲ ನೋಡಿ ನಿಮಗೆ ಫೀಲ್ ಆಗುತ್ತೆ ಒಂದೇ ದಿವಸದಲ್ಲಿ. ಹುಣ್ಣಿಮೆ ಹದಿನಾಲ್ಕನೇ ತಾರೀಕಿಗಿದೆ, ಹದಿನೈದು ಹದಿನಾಲ್ಕನೇ ತಾರೀಕಿಗೆ ರೆಮಿಡಿ ಮಾಡ್ಕೊಳ್ಳಿ, ಹದಿನೈದನೇ ತಾರೀಕಿಗೆ ನೀವು ಕಮೆಂಟ್ ಮಾಡ್ತೀರಾ. ಅಷ್ಟು ಕ್ವಿಕ್ ಕ್ವಿಕ್ ಆಗಿ ಇದು ರೆಮಿಡಿ ವರ್ಕೌಟ್ ಆಗುತ್ತೆ. ಆಂಜನೇಯನ ಕೃಪೆ, ಶ್ರೀರಾಮನ ಕೃಪೆ ನಿಮ್ಮೆಲ್ಲರ ಮೇಲಿರಲಿ ಅಂತ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ವೀಕ್ಷಕರೇ, ಸ್ಮಿತಾಸ್ ಕಿಚನ್ ಎನ್ನುವ ಆರೋಗ್ಯದ ಚಾನಲ್ ಅನ್ನ, ಅಡಿಗೆ ಚಾನಲ್ ಅನ್ನ ನಮ್ಮವರು ಆರಂಭ ಮಾಡಿದ್ದಾರೆ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಅಡಿಗೆಗೆ ಅವರು ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಏನು ಬಳಸೋದಿಲ್ಲ, ಸಾಂಪ್ರದಾಯಿಕವಾಗಿ ಅಡಿಗೆ ಮಾಡ್ತಾರೆ. ನೀವು ಆ ಚಾನಲ್ ಅನ್ನ ನೋಡಿ, ಅಡಿಗೆಯನ್ನ ಟೇಸ್ಟ್ ಮಾಡಿ, ಇಷ್ಟ ಆದ್ರೆ ಚಾನಲ್ ಅನ್ನ ಪ್ರಸಾರ ಮಾಡಿ, ಪ್ರಚಾರ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆ ಸಂಜೆ ಖರ್ಚು ಮಾಡಬೇಡಿ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಅನ್ನೋ ವಿಚಾರವನ್ನ ಪ್ರತಿದಿನ ನಿಮ್ಮ ಮುಂದೆ ಜೀತ್ ಮೀಡಿಯಾದಲ್ಲಿ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ತರ್ತಾ ಇರ್ತೀನಿ. ನೋಡ್ತಾ ಇರಿ jeeth media network ವಾಹಿನಿ ಕಾರ್ಯಕ್ರಮಗಳನ್ನ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ ದಾರಿದೀಪದಲ್ಲಿ. ನಮಸ್ಕಾರ ವೀಕ್ಷಕರೇ.